ವೀಕ್ಷಕರೇ, ಏಳ್ನೂರಕ್ಕಿಂತ ಹೆಚ್ಚಿನ cibil score ಹೊಂದಿರೋರಿಗೆ ಭರ್ಜರಿಯಾದ ಸಿಹಿ ಸುದ್ದಿ ಇದೆ. ಸಾಮಾನ್ಯವಾಗಿ ಯಾವುದೇ ಬ್ಯಾಂಕುಗಳಿಗೆ ಹೋದಂತಹ ಸಂದರ್ಭದಲ್ಲಿ ವಾಹನ ಸಾಲ, ವೈಯಕ್ತಿಕ ಸಾಲ, ಹೋಮ್ ಲೋನ್, ಕ್ರೆಡಿಟ್ ಕಾರ್ಡ್ ಇತ್ಯಾದಿ ಸೌಲಭ್ಯಗಳನ್ನು ಪಡೆದುಕೊಳ್ಳುವಂತಹ ಸಂದರ್ಭದಲ್ಲಿ ಹೆಚ್ಚಿನದಾಗಿ ಕೇಳೋದೇ cibil score. ನಿಮ್ಮ cibil score ಎಷ್ಟಿದೆ ಅಂತ ಕೇಳ್ತಾರೆ. ಹಾಗಾಗಿ cibil score ಎಷ್ಟು ಮುಖ್ಯ ಅನ್ನೋದು ಗೊತ್ತಾಗುತ್ತೆ. ಅದರಲ್ಲೂ ಈಗಿನ ಕಾಲದಲ್ಲಂತೂ cibil score ಇಲ್ಲದೆ ಬ್ಯಾಂಕುಗಳು ನಿಮ್ಮ ವಿಚಾರದಲ್ಲಿ ಯಾವುದೇ ಪ್ರಕ್ರಿಯೆಯನ್ನ ಮುಂದುವರಿಸುವುದಿಲ್ಲ ಅನ್ನುವಷ್ಟರ ಮಟ್ಟಿಗೆ ಈ cibil score ಅನ್ನ ನೆಚ್ಚಿಕೊಂಡಿವೆ. ಯಾವುದೇ ಬ್ಯಾಂಕಿನಲ್ಲಿ ಸಾಲ ನೀಡುವ ಮುನ್ನ ಕಡ್ಡಾಯವಾಗಿ cibil score ಅನ್ನ ಪರಿಶೀಲನೆ ಮಾಡಲಾಗುತ್ತೆ. ನೀವೇನಾದ್ರೂ ಕಡಿಮೆ cibil score ಅನ್ನ ಹೊಂದಿದ್ರೆ ಬ್ಯಾಂಕಿನಿಂದ ಹೆಚ್ಚಿನ ಸೌಲಭ್ಯಗಳನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ರೀತಿನಲ್ಲಿ ನೀವೇನಾದ್ರೂ ಏಳ್ನೂರಕ್ಕಿಂತ ಹೆಚ್ಚಿನ cibil score ಅನ್ನ ಹೊಂದಿರೋರಾಗಿದ್ರೆ ಖಂಡಿತವಾಗ್ಲೂ ನಿಮಗೆ ಭರ್ಜರಿಯಾದ ಗುಡ್ ನ್ಯೂಸ್ ಹೊಂದಿದೆ. ಜೊತೆಗೆ ಹಲವು ಪ್ರಯೋಜನಗಳನ್ನ ನೀವು ಬ್ಯಾಂಕಿನಿಂದ ಪಡೆದುಕೊಳ್ಳಬಹುದು. ಹಾಗಾದ್ರೆ ಏಳ್ನೂರಕ್ಕಿಂತ ಹೆಚ್ಚಿನ cibil score ಹೊಂದಿದ್ರೆ ಯಾವೆಲ್ಲ ಪ್ರಯೋಜನಗಳಿದೆ, ಆ ಪ್ರಯೋಜನಗಳನ್ನ ಪಡೆದುಕೊಳ್ಳೋದು ಹೇಗೆ, ಆ ಎಲ್ಲದರ ಬಗ್ಗೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಹೆಚ್ಚಿನ ಮಾಹಿತಿಯನ್ನ ತಿಳಿದುಕೊಳ್ಳುವ ಆಸಕ್ತಿ ನಿಮಗಿದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡಿ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಯನ್ನ ತಿಳಿದುಕೊಳ್ಳುವುದಕ್ಕೆ ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ ಮಾಹಿತಿ ಹಂಚಿಕೊಳ್ಳೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಸಿಬಿಲ್ ಅನ್ನುವ ಸಂಸ್ಥೆ ಓರ್ವ ವ್ಯಕ್ತಿಯ ಹಣಕಾಸಿನ ಅಥವಾ ಆರ್ಥಿಕ ಆರೋಗ್ಯ ಎಷ್ಟಿದೆ ಅನ್ನೋದನ್ನ ಅಳೆಯುವಂತಹ ಒಂದು ಸಂಸ್ಥೆಯಾಗಿದೆ. ಅದನ್ನ ಮುನ್ನೂರರಿಂದ ಒಂಬೈನೂರರವರೆಗೆ ಪಾಯಿಂಟ್ಸ್ ನೀಡುವ ಮೂಲಕವಾಗಿ ಗುರುತಿಸಲಾಗುತ್ತೆ. ಇದನ್ನೇ ನಾವು ಕ್ರೆಡಿಟ್ ಸ್ಕೋರ್ ಅಂತ ಕರಿತೀವಿ. ಇದೇ ಸ್ಕೋರ್ ಅನ್ನೇ ಬೇರೆ ಬೇರೆ ಬ್ಯಾಂಕುಗಳು ಸೇರಿದಂತೆ ಬೇರೆ ಬೇರೆ ಹಣಕಾಸು ಸಂಸ್ಥೆಗಳು ತನ್ನ ಗ್ರಾಹಕರಿಗೆ ಸಾಲವನ್ನ ಅನುಮೋದನೆ ಮಾಡೋದಕ್ಕೆ ಪರಿಗಣಿಸುತ್ತೆ ಮತ್ತು ಅದಕ್ಕೆ ತಕ್ಕಂತೆ ಸಾಲವನ್ನ ಅನುಮೋದನೆ ಮಾಡುತ್ತೆ. ಈಗ ನೀವೇನಾದ್ರೂ ಏಳ್ನೂರಕ್ಕಿಂತ ಹೆಚ್ಚು cibil score ಅನ್ನ ಹೊಂದಿದ್ರೆ, ಮೇಂಟೈನ್ ಮಾಡಿದ್ರೆ ಯಾವೆಲ್ಲ ಪ್ರಯೋಜನಗಳಿದೆ, ಪ್ರಮುಖವಾಗಿ ದೊರೆಯುವಂತಹ ಲಾಭ ಏನು, ಎಲ್ಲದರ ಬಗ್ಗೆ ಮಾಹಿತಿಯನ್ನು ನೋಡೋಣ. ವೀಕ್ಷಕರೇ, ಬಹಳ ಮುಖ್ಯವಾಗಿ ಸಾಲ ಮಂಜೂರಾತಿ ಸಮಯದಲ್ಲಿ ಈ cibil score ಬೇಕಾಗುತ್ತೆ. ಬ್ಯಾಂಕುಗಳು ಮತ್ತು ಹಣಕಾಸು ಸಂಸ್ಥೆಗಳು ಉತ್ತಮವಾದ ಕ್ರೆಡಿಟ್ ಸ್ಕೋರ್ ಹೊಂದಿರೋರಿಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ನೀಡುತ್ತೆ. ಅದರಿಂದ ನೀವು ಮನವಿ ಮಾಡಿಕೊಳ್ಳುವಂತಹ ವೈಯಕ್ತಿಕ ಸಾಲ ಆಗಿರಬಹುದು, ಮನೆ ಸಾಲ ಆಗಿರಬಹುದು, ವಾಹನ ಸಾಲ ಅಥವಾ ಕ್ರೆಡಿಟ್ ಕಾರ್ಡ್ನ ಮಂಜೂರಾತಿ ಸುಲಭ ಆಗುತ್ತೆ. ಅಲ್ಲದೆ ಬ್ಯಾಂಕುಗಳು ಸಾಧ್ಯ ಆದಷ್ಟು ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಸಾಲ ಮಂಜೂರಾತಿ ಮಾಡುತ್ತೆ. ಅಂದ್ರೆ ಹೆಚ್ಚು ಸ್ಕೋರ್ ಹೊಂದಿರೋರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗುತ್ತೆ. ಇದರಿಂದ ನಿಮ್ಮ ತಿಂಗಳ ಬಾಧ್ಯತೆ ಅಥವಾ ಇ ಎಂ ಐ ಕಂತುಗಳೇನಿರುತ್ತೆ ಅದು ಕೂಡ ಕಡಿಮೆಯಾಗುತ್ತೆ. ಉದಾಹರಣೆಗೆ ಏಳ್ನೂರಕ್ಕಿಂತ ಹೆಚ್ಚು ಸ್ಕೋರ್ ಹೊಂದಿರೋರು ಶೇಕಡ ಹನ್ನೊಂದರಿಂದ ಹದಿಮೂರರವರೆಗೆ ಬಡ್ಡಿ ದರದಲ್ಲಿ ಸಾಲವನ್ನು ಪಡೆಯಬಹುದಾಗಿದೆ. ಆದರೆ ಕಡಿಮೆ ಸ್ಕೋರ್ ಹೊಂದಿರೋರು ಹದಿನಾರರಿಂದ ಹದಿನೆಂಟು ಪರ್ಸೆಂಟ್ನಷ್ಟು ಬಡ್ಡಿ ದರವನ್ನು ಭರಿಸಬೇಕಾಗುತ್ತೆ.
ಕೆಲವೊಂದು ಸಂದರ್ಭಗಳಲ್ಲಿ ಇದಕ್ಕಿಂತಲೂ ಹೆಚ್ಚಿನ ಬಡ್ಡಿ ದರವನ್ನು ನೀವು ಭರಿಸಬೇಕಾಗುತ್ತೆ, ಅಂತಹ ಪರಿಸ್ಥಿತಿ ಬರುತ್ತೆ. ಇನ್ನು ಮತ್ತೊಂದು ಪ್ರಯೋಜನ ಅಂತ ಹೇಳಿದ್ರೆ, ಗ್ರಾಹಕರು ಬ್ಯಾಂಕ್ನಲ್ಲಿ ತ್ವರಿತವಾಗಿ ಈ ಸಾಲ ಪ್ರಕ್ರಿಯೆಯನ್ನ ಮಾಡಿಕೊಳ್ಳಬಹುದಾಗಿದೆ. ಅಂದ್ರೆ ಒಂಬೈನೂರರವರೆಗೆ ಎಷ್ಟು ಹೆಚ್ಚು ಕ್ರೆಡಿಟ್ ಸ್ಕೋರ್ ಅನ್ನ ನೀವು ಹೊಂದಿರುತ್ತೀರೋ ಅಷ್ಟು ಲೋ ರಿಸ್ಕ್ ಗ್ರಾಹಕರು ಅಂತ ಬ್ಯಾಂಕುಗಳು ನಿಮ್ಮನ್ನ ಪರಿಗಣಿಸುತ್ತವೆ. ಹೀಗಾಗಿ ಬ್ಯಾಂಕ್ ಪ್ರಕ್ರಿಯೆ ವೇಗವಾಗಿ ನಡೆಯುತ್ತೆ, ತ್ವರಿತವಾಗಿ ಸಾಲ ಅನುಮೋದನೆ ಆಗುತ್ತೆ. ಹೆಚ್ಚಿನ cibil score ಹೊಂದಿರೋರು ಯಾವುದೇ ಬ್ಯಾಂಕ್ನಿಂದ ತ್ವರಿತವಾಗಿ ಸಾಲವನ್ನ ಪಡೆಯುವುದಕ್ಕೆ ಸಾಧ್ಯ ಆಗುತ್ತೆ. ಏಳ್ನೂರಕ್ಕಿಂತ ಕಡಿಮೆ ಸ್ಕೋರ್ ಹೊಂದಿರೋರು ಸಾಲಕ್ಕೆ ಅರ್ಜಿಯನ್ನ ಸಲ್ಲಿಸಿದಾಗ ಸಾಲದ ಅನುಮೋದನೆ ಪ್ರಕ್ರಿಯೆ ವಿಳಂಬ ಆಗಬಹುದು. ಆದರೆ ಏಳ್ನೂರಕ್ಕಿಂತ ಹೆಚ್ಚು ಸ್ಕೋರ್ ಹೊಂದಿರೋರು ತಕ್ಷಣವೇ ಸಾಲವನ್ನ ಪಡೆಯಬಹುದಾಗಿದೆ. ಇನ್ನು ಮತ್ತೊಂದು ಪ್ರಯೋಜನ ಅಂದ್ರೆ ಹೆಚ್ಚು ಕ್ರೆಡಿಟ್ ಲಿಮಿಟ್, ಅಂದ್ರೆ ಸಾಲದ ಮಿತಿ ಹೆಚ್ಚಿನದಾಗಿ ಸಿಗುತ್ತೆ. ನೀವೇನಾದ್ರೂ ಐದು ಲಕ್ಷಕ್ಕೆ ಸಾಲವನ್ನ ಮನವಿ ಮಾಡಿದ್ರೆ ಬ್ಯಾಂಕುಗಳಲ್ಲಿ ಐದು ಲಕ್ಷಕ್ಕೆ ಐದು ಲಕ್ಷ ಸಾಲವನ್ನು ಕೂಡ ಕೊಡುವಂತಹ ಸಾಧ್ಯತೆ ಕೂಡ ಇರುತ್ತೆ. ಜೊತೆಗೆ ಏಳ್ನೂರಕ್ಕಿಂತ ಹೆಚ್ಚು ಸ್ಕೋರ್ ಹೊಂದಿರೋರಿಗೆ ಕ್ರೆಡಿಟ್ ಕಾರ್ಡ್ ಪಡೆಯೋದು ಕೂಡ ಸುಲಭ ಆಗುತ್ತೆ. ಅಂತಹ ಗ್ರಾಹಕರಿಗೆ ಬ್ಯಾಂಕುಗಳು ಹೆಚ್ಚಿನ ಸೌಲಭ್ಯಗಳನ್ನು ಸಹ ಒದಗಿಸುತ್ತೆ. ನಿಮ್ಮ ಕ್ರೆಡಿಟ್ ಕಾರ್ಡ್ಗೆ ಹೆಚ್ಚು ಸ್ಪೆಂಡಿಂಗ್ ಲಿಮಿಟ್ ಸಿಗಬಹುದು. ಪ್ರೀಮಿಯಂ ಕಾರ್ಡ್ಗಳು, ಉತ್ತಮವಾದ ಕ್ಯಾಶ್ ಬ್ಯಾಕ್ ರಿವಾರ್ಡ್ಗಳು ಮತ್ತು ಪ್ರಯಾಣ ಸೌಲಭ್ಯಗಳು ಕೂಡ ಲಭಿಸುತ್ತೆ. ನೀವು ತುರ್ತು ಸಂದರ್ಭಗಳು ಮತ್ತು ದೊಡ್ಡ ಖರೀದಿ ಮಾಡುವಂತಹ ಸಮಯದಲ್ಲಿ ಹೆಚ್ಚಿನ ಆರ್ಥಿಕ ನಮ್ಯತೆಗಳನ್ನು ಕೂಡ ಪಡೆಯಬಹುದಾಗಿದೆ. ಇದರಿಂದಾಗಿ ನೀವು ನಿಮ್ಮ ಹಣಕಾಸು ನಿರ್ವಹಣೆಯನ್ನ ಸುಗಮಗೊಳಿಸಬಹುದು. ಇದಲ್ಲದೆ ನಿಮಗೆ ಪ್ರೀ ಅಪ್ರೂವ್ಡ್ ಸಾಲಗಳ ಅವಕಾಶಗಳು ಕೂಡ ಸಿಗುತ್ತೆ. ಅಂದ್ರೆ ಬ್ಯಾಂಕುಗಳು ನೀವು ಕೇಳೋದೇ ಬೇಡ, ಅವರಾಗಿಯೇ ಕ್ರೆಡಿಟ್ ಕಾರ್ಡ್ಗಳನ್ನು ಕೊಡೋದಾಗಿರ್ಬೋದು, ಸಾಲಗಳನ್ನು ಅನುಮೋದನೆ ಮಾಡೋದಾಗಿರ್ಬೋದು ಮಾಡಿರ್ತಾರೆ. ನೇರವಾಗಿ ನಿಮಗೆ ಮುಂಚಿತವಾಗಿ ಮಂಜೂರಾದ ಸಾಲವನ್ನು ಕೂಡ ಒದಗಿಸುತ್ತವೆ. ಇದಲ್ಲದೆ ಕ್ರೆಡಿಟ್ ಸ್ಕೋರ್ ಚೆನ್ನಾಗಿದ್ರೆ ನೀವು ಬಡ್ಡಿ ದರ, ಶುಲ್ಕ ಮತ್ತು ಪರಿಷ್ಕೃತ ಕಂತುಗಳಲ್ಲಿ ಬ್ಯಾಂಕ್ ಜೊತೆಗೆ ನೀವು ಮಾತುಕತೆಯನ್ನ ಮಾಡಬಹುದು. ಆತ್ಮವಿಶ್ವಾಸದಿಂದ ನೀವು ಕೇಳಬಹುದು, ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಮಂಜೂರಾತಿ ಮಾಡಿ ಅಥವಾ ಕ್ರೆಡಿಟ್ ಕಾರ್ಡ್ ಕೊಡಿ, ಹೆಚ್ಚಿನ ಸಾಲ ಮಿತಿಯನ್ನು ಕೊಡಿ ಅಂತಲೂ ಕೇಳಬಹುದು. ಜೊತೆಗೆ ಬ್ಯಾಂಕುಗಳು ಕೂಡ ನೀವು ಉತ್ತಮ ಗ್ರಾಹಕರಾಗಿದ್ರೆ ಗೌರವದೊಂದಿಗೆ ಪರಿಗಣಿಸುತ್ತೆ ಮತ್ತು ಗ್ರಾಹಕ ಹೆಚ್ಚಿನ ಮಾತುಕತೆಯ ಶಕ್ತಿಯನ್ನು ಕೊಡುತ್ತೆ. ಒಟ್ಟಾರೆಯಾಗಿ ಏಳ್ನೂರಕ್ಕಿಂತ ಹೆಚ್ಚು ಸ್ಕೋರ್ ಇರೋರು ಆರ್ಥಿಕವಾಗಿ ಶಿಸ್ತಿನಿಂದ ನಡೆದುಕೊಳ್ತಾರೆ ಅನ್ನುವ ವಿಶ್ವಾಸವನ್ನ ಬ್ಯಾಂಕುಗಳಿಗೆ ಮೂಡಿಸುತ್ತೆ. ಆಗ ನಿಮ್ಮ ಬ್ಯಾಂಕುಗಳು ಅಥವಾ ಬೇರೆ ಬೇರೆ ಸಂಸ್ಥೆಗಳು ಗೌರವಾನ್ವಿತ ಗ್ರಾಹಕರು ಅಂತ ನಿಮ್ಮನ್ನ ಪರಿಗಣಿಸುತ್ತೆ. ನಿಮ್ಮ cibil score ಸುಧಾರಿಸುವುದಕ್ಕೆ ನೀವು ಹೊಣೆಗಾರಿಕೆಯಿಂದ ಹಣಕಾಸಿನ ವಿಚಾರದಲ್ಲಿ ನಿರ್ವಹಣೆಯನ್ನ ಮಾಡೋದು ಮತ್ತು ಸಮಯಕ್ಕೆ ತಕ್ಕಂತೆ ಸಾಲವನ್ನು ತೀರಿಸೋದು, ಅಂದ್ರೆ ಒಂದೂ ಇ ಎಂ ಐಯನ್ನ ಮಿಸ್ ಮಾಡದೆ ಕಟ್ಟೋದು ಕೂಡ ನಿಮಗೆ cibil score ಅನ್ನ ಹೆಚ್ಚು ಮಾಡೋದಕ್ಕೆ ಸಹಾಯಕ ಆಗುತ್ತೆ. ವೀಕ್ಷಕರೇ, ಇದಿಷ್ಟು ಸಿಬಿಲ್ ಸ್ಕೋರ್ನಿಂದ ಅಥವಾ ಕ್ರೆಡಿಟ್ ಸ್ಕೋರ್ನಿಂದ ಆಗುವಂತಹ ಪ್ರಯೋಜನಗಳು. ಈ ಒಂದು ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡೋದಕ್ಕೆ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.